ಹೋದ್ರಿ ಹೋಳಿಗೆ ಅಷ್ಟೇ ಮೃದುವಾಗಿ ನಾನು ಗೋಧಿ ಹಿಟ್ಟಿನಲ್ಲಿ ಪರೋಟ ಅಂದರೆ ಮಂಡಕ್ಕಿದು ಪರೋಟ ಚಪಾತಿ ಅನ್ಬೋದು. ನೋಡ್ಬೋದು ಇಷ್ಟು ಸ್ಮೂತಾಗಿ ನಾನು ಇವತ್ತು ಈ ಒಂದು ಚಪಾತಿ ಆಗಿರ್ಬೋದು ಪರೋಟ ಆಗಿರ್ಬೋದು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಇದನ್ನು ನೀವು ಮನೆಯಲ್ಲಿ ಹೇ ಇವತ್ತನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೋಬೋದು ರೀ. ನಮ್ಮದು ನೋಡ್ಬೋದು, ಇದೇ ಥರನೇ ನಾನು ನೋಡ್ರಿ ಯಾವ ಥರ ಮಾಡಿದ್ದೀನಿ ಅಂಥೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾವು ಒಂದು ಪರೋಟ ಮಾಡೋಣ, ಪರೋಟ ಮತ್ತು ಚಪಾತಿ ಮಾಡೋಣ ರೀ. ತುಂಬ ಚೆನ್ನಾಗಿರುತ್ತೆ ಈ ಮಂಡಕ್ಕಿ ಒಳಗೆ ಮತ್ತು ಇದು ಗೋಧಿ ಹಿಟ್ಟು ಒಳಗೆ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಇವಾಗ ನಾನು ಈ ಹಿಟ್ಟನ್ನು ನೋಡ್ರಿ, ಇದನ್ನು ಹಿಟ್ಟನ್ನು ಈಗ ಸಾಣಿಸ್ಕೊತಾ ಇದ್ದೀನಿ. ಇವಾಗ ನಾನು ಇನ್ನೊಂದು ಹಿಟ್ಟನ್ನು ಸಾಣಿಸ್ತಾ ಇದ್ದೀನಿ ರೀ. ಇವಾಗ ನೋಡಿರಿ ಇನ್ನೊಂದು ಬೌಲನ್ನು ತೊಗೊಂಡಿದ್ದೇನೆ. ಒಟ್ಟು ಟೋಟಲಿ ಇದರಿಂದ ಎರಡು ಬೌಲ್ನಷ್ಟು ಹಿಟ್ಟನ್ನು ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿದೆ. ಇವಾಗ ನಮ್ಮದು ಹಿಟ್ಟನ್ನು ಸಾಣಿಸೋದಾಗಿ ಇವಾಗ ನಾನಿಲ್ಲಿ ಒಂದು ಬೌಲು ನೀರು ತೊಗೊಂಡಿದ್ದೇನೆ. ಇವಾಗ ಈ ಮಂಡಕ್ಕಿ ನೋಡ್ರಿ ನೀರಾಗಿ ಹಾಕೊಂಡು ನೆನೆಸ್ಕೋಬೇಕು. ಇವಾಗ ಇದು ಮಂಡಕ್ಕಿ ನೋಡ್ರಿ ಒಂದು ಐದು ನಿಮಿಷಗಳ ಕಾಲ ನೀರಲ್ಲೇ ನಾವು ಬಿಡಬೇಕು, ಸ್ವಲ್ಪ ಚೆನ್ನಾಗಿ ನೆನಿಬೇಕು. ಇವಾಗ ನಮ್ಮದು ಐದು ನಿಮಿಷ ಆಗಿದೆ ರೀ. ನಾನು ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ಇಲ್ಲಿ ಮಿಕ್ಸಿ ಜಾರ್ ಇದೆ ರೀ. ಈ ಮಿಕ್ಸಿ ಜಾರಿಗೆ ನೋಡ್ರಿ ಎಲ್ಲವನ್ನ ಇದಕ್ಕೇನೆ ಹಾಕೋಬೇಕಾಗತ್ತೆ ರೀ ನಾವು. ಇವಾಗ ನೋಡ್ರಿ ಇದಕ್ಕೇ ನಾನು ಒಂದು ಕಾಲು ಚಮಚ ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೇ ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾ ಇದ್ದೀನಿ. ಇದರೊಳಗೆ ನಾನು ಒಂದು ಟೇಬ ಒಂದು ಬೌಲ್ ನೀರು ತೊಗೊಂಡಿಲ್ಲ, ಇದಕ್ಕೇ ಸ್ವಲ್ಪನೇ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನಾವು ಇದನ್ನು ನೋಡ್ರಿ, ಇದು ಸ್ವಲ್ಪನೇ ಗಟ್ಟಿ ಇದೆ ರೀ, ಸ್ವಲ್ಪನೇ ನೀರು ಹಾಕಿಬಿಟ್ಟು ತಿರುಗಿಸಿ ಹಾಕೋಬೇಕು. ಇವಾಗ ನೋಡ್ಬೋದು ನಾನು ಸ್ವಲ್ಪನೇ ನೋಡ್ರಿ ನೀರು ಹಾಕಿ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ ರೀ. ಇದಕ್ಕೇ ನಾನು ಹಾಕೋತಾ ಇದ್ದೀನಿ ರೀ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಒಂದು ಬೌಲ್ ನೀರು ಇಟ್ಕೊಂಡಿದ್ದೀನಿ, ಅದರೊಳಗೇ ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ ಸ್ವಲ್ಪ ಸ್ವಲ್ಪನೇ ನಾನು ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾನು ಕಲಿಸ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ ನಾನು ಇದನ್ನು ಸ್ವಲ್ಪನೇ ನೋಡಿರಿ ಚಪಾತಿ ಮಾಡ್ತೀವಿ ನೋಡಿರಿ, ಅದಕ್ಕಿನ್ನಲೂ ಸ್ವಲ್ಪನೇ ನಾನು ಸ್ವಲ್ಪನೇ ಲೂಸನ್ನು ಕಲಿಸ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ನಾನಿದು ಮನೆಯ ಗೋಧಿ ಹಿಟ್ಟು ಒಂದು ಕಾಲು ಕಪ್ನಷ್ಟು ನೀರನ್ನು ಉಳಿಸ್ಕೊಂಡಿದ್ದೇನೆ, ಅಂದರೆ ನನಗಿದು ಸರಿಯಾಗಿದೆ. ಇವಾಗ ಇದಕ್ಕೇ ನೋಡಿರಿ ಇನ್ನೂ ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಈ ಥರನೇ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ನಾನು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿರಿ. ಇದು ತುಂಬ ಸ್ಮೂತಾಗಿದೆ. ಇದು ಒಂದು ಹದಿನೈದು ನಿಮಿಷಗಳ ಕಾಲ ನಾನು ಮುಚ್ಚಿಟ್ಟು ರೆಸ್ಟ್ ಮಾಡೋಕ್ಕೆ ಇಡಬೇಕು. ಇವಾಗ ನೋಡ್ಬೋದು ರೀ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನು ಆಯಿಲನ್ನು ಇಟ್ಕೊಂಡಿದ್ದೇನೆ. ಇದು ದೊಡ್ಡ ಸ್ಪೂನ್ಲಿಂತ ಮೈದಾ ಹಿಟ್ಟನ್ನು ತೊಗೊತಾ ಇದ್ದೀನಿ ರೀ. ಅಂದರೆ ಇದು ನನ್ನ ಸ್ಪೂನು ದೊಡ್ಡದಿದೆ, ಒಂದೆರಡು ಚಮಚ ಲೆಕ್ಕ ಅಂತ ಹೇಳ್ಕಂದ್ರೆ ಇಟ್ಕೋಬೇಕು. ಇದನ್ನು ಇದರೊಳಗಡೆ ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಬೇಕು.
ಇವಾಗ ನೋಡ್ಬೋದು ರೀ, ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇವಾಗ ನಾವು ಇದನ್ನು ಹದಿನೈದು ನಿಮಿಷ ಆಗಿದೆ ನಮ್ಮದು. ಇವಾಗ ನಾವು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀವಿ. ಇವಾಗ ನೋಡ್ಬೋದು, ನಾನು ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೋತೀನಿ. ಅಂದರೆ ಇದರೊಳಗೆ ನೋಡಿರಿ ಒಂದು ಐದರಿಂದ ಆರು ಪರೋಟ ಆಗ್ತದೆ. ದೊಡ್ಡದು ತೊಗೊಂಡ್ರೆ ನೋಡಿರಿ ತುಂಬ ಸುಲಭವಾಗಿ ಒಂದು ಐದರಿಂದ ಆರು ಪರೋಟ ಮಾಡೋಣ. ಇವಾಗ ನೋಡಿರಿ ಸ್ವಲ್ಪನೇ ನಾನು ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ನಾನು ಇದನ್ನು ಲಟ್ಟಿಸ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ನಾನು ದೊಡ್ಡದಾಗಿಯೇ ಲಟ್ಟಿಸ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ ಇದನ್ನು ನಾವು ಮೈದಾ ಹಿಟ್ಟಲಿಂದೇನೋ ಹಾಕ್ಕೊಂಡಿದ್ದೆ ನೋಡಿರಿ. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಇದ್ರ ಮೇಲೆ ಚೆನ್ನಾಗಿ ನಾವು ಇದನ್ನು ಈ ಥರನೇ ಸುತ್ತ ಹಚ್ಕೋಬೇಕು. ನೋಡಿರಿ ಇದನ್ನು ನಾನು ಈ ಥರನೇ ಫೋಲ್ಡು ಮಾಡ್ಕೋತಾ ಬರ್ತಾ ಇದ್ದೀನಿ. ಅಂದರೆ ಎಷ್ಟಾಗುತ್ತೆ ಅಷ್ಟು ಸಣ್ಣದಾಗಿಯೇ ಈ ಥರನೇ ಫೋಲ್ಡ್ ಮಾಡ್ಕೊಂಡು ಬರಬೇಕು. ಈ ಥರನೇ ನೋಡಿ ನೋಡಿನೇ ಹಾಕ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನು ಸುತ್ತ ಇದನ್ನೇ ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಈ ಥರನೇ ರೋಲಾಗಿ ಮಾಡ್ಕೊಂಡಿದ್ದೇನೆ, ಹಾಕೊಂಡಿಟ್ಕೊಂಡಿದ್ದೇನೆ. ಇವಾಗ ನೋಡಿರಿ ನಾವು ಸ್ವಲ್ಪ ಸ್ವಲ್ಪನೇ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡ್ಕೋಬೇಕು. ಇಷ್ಟನ್ನು ಕಟ್ ಮಾಡ್ಕೋಬೇಕು. ಲೇಯರ್ ಲೇಯರ್ ಆಗಿ ಪರೋಟ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಪ್ರೆಸ್ ಮಾಡಿ ಈ ಥರನೇ ಇಟ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಲೇಯರ್ಗಳು ಸ್ವಲ್ಪನೇ ಇವು ಬಿಡ್ಸ್ಕೊಂಗೆ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಈ ಥರನೇ ಪ್ರೆಸ್ ಮಾಡಿದ್ರೆ ಸಾಕು. ನಾವು ಲಟ್ಟಿಸ್ಬೇಕಾದ್ರೆ ಲೇಯರ್ಗಳು ಈ ಥರ ಬಿಟ್ಕೊತಾ ಬರ್ತಾವ್ರಿ. ಇವಾಗ ನೋಡ್ಬೋದು ನಮ್ಮದು ಲೇಯರ್ಗಳು ನೋಡ್ರಿ, ಈ ಥರನೇ ಓಪನ್ ಮಾಡ್ಕೊಂಡು ಸ್ವಲ್ಪನೇ ನಾವು ಈ ಥರನೇ ಪ್ರೆಸ್ ಮಾಡಿದ್ರೆ ಒಂದು ಪರೋಟ ಒಂದೇ ಸರ್ತಿನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಾನಿಲ್ಲಿ ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ ಇದನ್ನು ಸ್ವಲ್ಪನೇ ಹಿಟ್ಟು ಹಚ್ಕೊಂಡು ಸ್ವಲ್ಪನೇ ಈ ಥರನೇ ಲಟ್ಟಿಸ್ಕೋಬೇಕು. ತುಂಬ ದೊಡ್ಡದೂ ಇಲ್ಲ, ತುಂಬ ಚಿಕ್ಕದೂ ಇಲ್ಲ. ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು. ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಲಟ್ಟಿಸ್ಕೊಂಡಿದ್ದೇನೆ. ನಮ್ಮದು ರೆಡಿಯಾಗಿದೆ ನೋಡ್ಬೋದು. ಇವಾಗ ನಮ್ಮದು ತವಾ ಬಿಸಿ ಆಗಿದೆ, ನಾ ಹಾಕ್ಕೊಂಡಿದ್ದೇನೆ ರೀ. ಇವಾಗ ಸ್ವಲ್ಪ ನಮ್ಮದು ಕಲರು ಚೇಂಜ್ ಆಗಿದೆ. ಈ ಕಡೆನೇ ತಿರುಗಿಸಿ ಹಾಕೋತಾ ಇದ್ದೀನಿ ರೀ. ನಾನು ಇದರ ಮೇಲೆ ಆಯಿಲನ್ನು ಹಚ್ಕೋತಾ ಇದ್ದೀನಿ ರೀ. ಸ್ವಲ್ಪ ನಮ್ಮದು ಪರೋಟ ಊದ್ಕೊಂಬರ್ತಾ. ಇವಾಗ ನಾವು ಈ ಕಡೆ ತಿರುಗಿಸಿ ಹಾಕ್ಕೊಳ್ಳೋಣ ರೀ. ನೋಡ್ಬೋದು ನಮ್ಮದು ಕಲರ್ನು ಚೆನ್ನಾಗಿ ಬಂದಿದೆ ಮತ್ತು ಪರೋಟನೂ ಸಹ ಊದ್ಕೊಂಡು ಚೆನ್ನಾಗಿ ಬರ್ತಾಯಿದೆ. ನಾವು ಈ ಸೈಡ್ನು ಸಹ ಆಯಿಲು ಅಪ್ಲೈ ಮಾಡೋಣ. ಇವಾಗ ನೋಡ್ಬೋದು ನಾನು ಎರಡು ಸೈಡು ಬೇಯಿಸ್ಕೊಂಡಿದ್ದೀನಿ ರೀ. ನಾನು ಇದನ್ನು ಇವಾಗ ರೆಡಿಯಾಗಿದೆ, ಎತ್ತಿ ಇಟ್ಕೊತಾ ಇದ್ದೀನಿ. ಇವಾಗ ನಾನು ಇನ್ನೊಂದು ಹಾಕ್ಕೊಂಡಿದ್ದೇನೆ ರೀ. ನೋಡ್ಬೋದು ಇದನ್ನು ಈ ಥರನೇ ಇದನ್ನು ಸ್ವಲ್ಪನೇ ಆಯಿಲನ್ನು ಹಚ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಈ ಥರ ತಿರುಗಿಸಿ ಹಾಕೋತಾ ಇದ್ದೇನೆ. ಈ ಥರ ಸ್ವಲ್ಪ ಆಯಿಲು ಅಪ್ಲೈ ಮಾಡೋಣ. ಇವಾಗ ನಾನು ಚಪಾತಿಯನ್ನು ಮಾಡಿ ತೋರಿಸ್ತೀನಿ ರೀ. ತುಂಬ ಲೇಯರ್ ಆಗಿನೂ ಚಪಾತಿ ಬರುತ್ತೆ. ಇದು ನೀವು ನಾಲ್ಕೈದು ದಿವಸ ಒಂದು ವಾರಗಟ್ಟಲೆ ಇಟ್ಟರು ತುಂಬ ಸ್ಮೂತಾಗಿರುತ್ತೆ, ಮೆತ್ತಗೂ ಇರುತ್ತೆ.
ಇವಾಗ ಇದಕ್ಕೆ ಸೇಮ್ ನಾವು ಅದಕ್ಕೆ ಯಾವ ಥರ ಅಪ್ಲೈ ಮಾಡ್ಕೊತೀವಿ ಅದೇ ಥರನೇ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ, ಇದನ್ನು ಈ ಥರನೇ ಮಡ್ಚ್ಕೋಬೇಕು. ಇದನ್ನು ಈ ಥರ ಇಟ್ಕೋಬೇಕು. ಮತ್ತು ಇದಕ್ಕೆ ನಾವು ಇದನ್ನು ಮೇಲ್ಗಡೆ ಹಚ್ಚಿಬಿಟ್ಟು ಈ ಥರನೇ ಇದನ್ನು ತೊಗೋಬೇಕು. ಅಂದರೆ ಇದು ಒಳಗಡೆ ಮಾಡಬೇಕು. ಇದನ್ನು ಈ ಥರನೇ ಫೋಲ್ಡ್ ಮಾಡಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪು ಲಟ್ಟಿಸ್ಕೋಬೋದು. ನಮಗೆ ರೆಡಿ ಆಗಿದೆ ರೀ. ಇದನ್ನು ತವ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ನಮ್ಮದು ನೋಡ್ಬೋದು ಚಪಾತಿ ಎಷ್ಟು ಚೆನ್ನಾಗಿ ಊದ್ಕೊಂಡು ಬರ್ತಾ ಇದೆ ರೀ. ನೋಡ್ಬೋದು ನಾವು ಈ ತ ಈ ಸೈಡು ಹಾಕಿದ್ದೇವೆ. ಮತ್ತು ಇದನ್ನು ಸ್ವಲ್ಪನೇ ಇದನ್ನು ಅಪ್ಲೈ ಮಾಡೋಣ ಆಯಿಲು. ನಾವು ಈ ಸೈಡ್ನು ಸ್ವಲ್ಪನೇ ನೋಡಿರಿ ಇದನ್ನು ಹಾಕ್ಕೊಳ್ಳೋಣ ತಿರುಗಿಸಿ. ನೋಡ್ಬೋದು ನಮ್ಮದು ಚಪಾತಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಮ್ಮದು ಚಪಾತಿ ರೆಡಿ ಆಗಿದೆ ರೀ. ಇವಾಗ ನೋಡ್ಬೋದು ಪೂರಿ ಯಾವ ಥರ ಬರುತ್ತೆ ಆ ಥರ ನಮ್ಮದು ಚಪಾತಿ ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ ನಮ್ಮದು ರೆಡಿ ಆಗಿದೆ. ನಾನು ಪರೋಟ ಮಾಡಿದ್ದು ನೋಡಿರಿ ಎಷ್ಟು ಲೇಯರ್ ಬಂದಿದೆ ನೋಡ್ಬೋದು. ತುಂಬ ಒಂದು ಈ ಥರ ಲೇಯರು ಒಳಗಡೆ ತನಕನೂ ಲೇಯರ್ ನೋಡ್ಬೋದು ರೀ. ಈ ಥರ ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಮನೆಯಲ್ಲಿ ಹೋಳಿಗೆ ಯಾವ ಥರ ಮಾಡ್ತಾರ ಆ ಥರನೇ ನೀವು ಚಪಾತಿ ಪರೋಟ ಮಾಡ್ಬೋದು. ನ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.